ಕಾಂಗ್ರೆಸ್ ನಾಯಕ Rahul Gandhi ಚುನಾವಣಾ ಆಯೋಗದ ವಿರುದ್ಧ ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ. ಮುಂದಿನದ್ದು ಹೈಡ್ರೋಜನ್ ಬಾಂಬ್ ಅಂತ ಎಚ್ಚರಿಕೆ ನೀಡಿದ್ದ ರಾಹುಲ್ ಸ್ಫೋಟಕ ಆರೋಪಗಳನ್ನೇ ಮಾಡಿದ್ದಾರೆ. ಮತಗಳ್ಳತನದ ಬಗ್ಗೆ ಮತ್ತೊಮ್ಮೆ Rahul Gandhi ಗಂಭೀರ ಆರೋಪ ಮಾಡಿದ್ದಾರೆ. ಕರ್ನಾಟಕದ ಆಳಂದ ವಿಧಾನಸಭೆ ಕ್ಷೇತ್ರದಲ್ಲಿ ಮತಗಳ್ಳತನ ನಡೆದಿದೆ ಮತ್ತು ಕಾಂಗ್ರೆಸ್ ಮತಗಳನ್ನೇ ಟಾರ್ಗೆಟ್ ಮಾಡಲಾಗಿದೆ ಅಂತ Rahul Gandhi ಆರೋಪಿಸಿದ್ದಾರೆ. ಮತಗಳ್ಳರನ್ನ ರಕ್ಷಿಸೋಕೆ ಸ್ವತಃ ಮುಖ್ಯ ಚುನಾವಣಾ ಆಯುಕ್ತ Gyanesh Kumar ನಿಂತಿದ್ದಾರೆ ಅಂತಾನೂ Rahul Gandhi ನೇರವಾಗಿ ಆರೋಪಿಸಿದ್ದಾರೆ. Gyanesh Kumar ಮತಗಳ್ಳರನ್ನ ರಕ್ಷಿಸುತ್ತಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ ಅಂತ ಕೂಡ Rahul Gandhi ಸ್ಪಷ್ಟಪಡಿಸಿದ್ದಾರೆ. ಆಳಂದದಲ್ಲಿ ಮತದಾರರ ಹೆಸರು ಡಿಲೀಟ್ ಆಗಿದ್ರೆ ಮಹಾರಾಷ್ಟ್ರದ ಕ್ಷೇತ್ರವೊಂದರಲ್ಲಿ ಮತಗಳ ಸೇರ್ಪಡೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಉತ್ತರ ಪ್ರದೇಶ, ಹರ್ಯಾಣ, ಬಿಹಾರ, ಮಹಾರಾಷ್ಟ್ರದಲ್ಲಿ ಒಂದೇ ಬಗೆಯಲ್ಲಿ ಮತಗಳ್ಳತನ ನಡೆದಿದೆ ಅಂತ ಹೇಳಿದ್ದಾರೆ. ನವದೆಹಲಿಯ ಕಾಂಗ್ರೆಸ್ ಪ್ರಧಾನ ಕಚೇರಿ ಇಂದಿರಾ ಭವನದಲ್ಲಿ ಗುರುವಾರ ಪತ್ರಿಕಾಗೋಷ್ಠಿ ನಡೆಸಿದ Rahul Gandhi, ಕರ್ನಾಟಕದಲ್ಲಿ ಮತಗಳನ್ನು ಅಳಿಸಲಾಗಿದ್ದರೆ ಮಹಾರಾಷ್ಟ್ರ ವಿಧಾನಸಭೆ ಕ್ಷೇತ್ರವೊಂದರಲ್ಲಿ ಮತಗಳ ಸೇರ್ಪಡೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲಿನ ಮತಗಳ್ಳತನದ ಬಗ್ಗೆ ಮಾತನಾಡಿದ ಅವರು, ಆಳಂದ ವಿಧಾನಸಭೆ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಒಟ್ಟು ಆರ್ ಸಾವಿರದ ಹದಿನೆಂಟು ಮತಗಳನ್ನು ಡಿಲೀಟ್ ಮಾಡಲಾಗಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಯಾರ ಹೆಸರಿನ ಮತ ಡಿಲೀಟ್ ಮಾಡಲಾಗಿತ್ತೋ ಆ ವ್ಯಕ್ತಿಗಳನ್ನೂ ಕೂಡ ರಾಹುಲ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಪರಿಚಯಿಸಿದ್ರು ಅನ್ನೋದು ವಿಶೇಷ. ಪತ್ರಿಕಾಗೋಷ್ಠಿಯ ಸಂದರ್ಭದಲ್ಲಿ ಗೋದಾಬಾಯಿ ಅನ್ನೋ ಮಹಿಳೆಯ ಹೇಳಿಕೆಯ ವಿಡಿಯೋ ಪ್ರದರ್ಶನ ಮಾಡಲಾಯಿತು. ಅಲ್ಲದೆ ಮತದಾರರ ಪಟ್ಟಿಯಿಂದ ಕೈ ಬಿಡಲಾದ ಮತ್ತೋರ್ವ ವ್ಯಕ್ತಿ ಮತ್ತು ಒಬ್ಬ ಯುವತಿಯನ್ನು ಕೂಡ ಅವರು ವೇದಿಕೆಯಲ್ಲಿ ಪರಿಚಯಿಸಿದ್ರು. ವೇದಿಕೆಯಲ್ಲಿ ಮಾತಾಡಿದ ಆಳಂದದ ವ್ಯಕ್ತಿ, ನನ್ನ ಹೆಸರನ್ನ ಮತದಾರರ ಪಟ್ಟಿಯಿಂದ ಕೈ ಬಿಡಲಾದ ಸಂಗತಿ ನನಗೆ ತಡವಾಗಿ ಗೊತ್ತಾಯಿತು, ಅದರ ಬಗ್ಗೆ ದೂರು ಸಲ್ಲಿಸಿದ್ರೂ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ ಅಂತ ಆರೋಪಿಸಿದ್ರು. ಆಳಂದ ಶಾಸಕ ಬಿಆರ್ ಪಾಟೀಲ್ ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ನನಗೆ ನಾಲೆಜ್ ಇಲ್ಲದೆ ನನ್ನ ಹೆಸ್ರ ಮೇಲೆ ಒಂಬತ್ತು ಜನರ ಲಿಸ್ಟನ್ನು ಡಿಲೀಟ್ ಮಾಡಿದ್ದಾರೆ. ಅದು ಯಾಕಂತ ಇವರು ನನಗೆ ಬಂದು ಕೇಳಿದರು, ನಮ್ಮ ಹೆಸ್ರು ನೀವು ಯಾಕೆ ಡಿಲೀಟ್ ಮಾಡಿದ್ರಿ ಅಂತ. ಅದಕ್ಕೆ ನಾನು ನಮ್ಮ ಸಾಹೇಬ್ರಿಗೆ ಹೇಳಿದೆ, ನಾನು ಡಿಲೀಟ್ ಡಿಲೀಟ್ ಯಾರಿಗೂ ಮಾಡಿಲ್ಲ, ಅಪ್ಲಿಕೇಶನ್ ಕೊಟ್ಟಿಲ್ಲ, ಆದರೂ ಡಿಲೀಟ್ ಆಗ್ಯದ ಅದು ನೋಡಿರಿ ಅಂತ. ಹಾಗಾಗಿ ತಹಶೀಲ್ದಾರ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ವಿ. ಮತ್ತು.
ಮತಗಳನ್ನ ಡಿಲೀಟ್ ಮಾಡುವಾಗ ಕಾಂಗ್ರೆಸ್ ಪಕ್ಷದ ಮತಗಳನ್ನೇ ಗುರಿ ಮಾಡಲಾಗಿದೆ ಅಂತ ರಾಹುಲ್ ಆರೋಪಿಸಿದ್ದಾರೆ. ಪಕ್ಷದ ಭವಿಷ್ಯವನ್ನ ದುರ್ಬಲಗೊಳಿಸೋಕೆ ಮತದಾರರ ಹೆಸರುಗಳನ್ನ ವ್ಯವಸ್ಥಿತವಾಗಿ ಅಳಿಸಲಾಗ್ತಿದೆ ಅಂತ ಅವರು ಆರೋಪಿಸಿದ್ದಾರೆ. ಕರ್ನಾಟಕದ ಆಳಂದದಲ್ಲಿ ನಕಲಿ ಅರ್ಜಿಗಳ ಮೂಲಕ ಮತಗಳ್ಳತನ ನಡೆದಿದೆ ಅಂತ ಹೇಳಿದ್ದಾರೆ. ಸಾಫ್ಟ್ವೇರ್ ಬಳಸಿನೇ ಮತದಾರರ ಹೆಸರುಗಳನ್ನ ಅಳಿಸಲಾಗಿದೆ ಅಂತ Rahul Gandhi ಆರೋಪ ಮಾಡಿದ್ದಾರೆ. ಚುನಾವಣಾ ಆಯೋಗದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ Rahul Gandhi, ಅದು ಪ್ರಜಾಪ್ರಭುತ್ವದ ವಿನಾಶಕ್ಕೆ ನಿಂತಿದೆ ಅಂತ ಹೇಳಿದ್ದಾರೆ. ಮತಗಳ್ಳತನ ಮಾಡ್ತಿರೋರನ್ನ ಚುನಾವಣಾ ಆಯೋಗ ರಕ್ಷಣೆ ಮಾಡ್ತಿದೆ ಅಂತ ಆರೋಪಿಸಿದ್ದಾರೆ. ಮುಕ್ತ ಮತ್ತು ನ್ಯಾಯಯುತ ಚುನಾವಣೆ ಖಚಿತಪಡಿಸುವ ಬದಲು ಚುನಾವಣಾ ಆಯೋಗ ಪಕ್ಷಪಾತದಿಂದ ವರ್ತಿಸುತ್ತಿದೆ ಮತ್ತು ದೇಶದಲ್ಲಿ ಪ್ರಜಾಪ್ರಭುತ್ವ ಪ್ರಕ್ರಿಯೆಗಳನ್ನ ದುರ್ಬಲಗೊಳಿಸೋಕೆ ಕಾರಣರಾದವರ ರಕ್ಷಣೆಗೆ ನಿಂತಿದೆ ಅಂತ ರಾಹುಲ್ ಆರೋಪಿಸಿದ್ದಾರೆ.
Proof that is black and white, absolutely clear.
That the Chief Election Commissioner of India is protecting the people who have destroyed Indian democracy.
ಆಳಂದದಲ್ಲಿನ ಮತಗಳ್ಳತನ ಮತ್ತು ಮತಗಳ್ಳರ ರಕ್ಷಣೆಗೆ ಆಯೋಗ ನಿಂತಿರೋದ್ರ ಬಗ್ಗೆ ನೂರಕ್ಕೆ ನೂರು ಪುರಾವೆಗಳಿವೆ ಅಂತ ಹೇಳಿದ್ದಾರೆ. ನೂರಕ್ಕೆ ನೂರರಷ್ಟು ಸತ್ಯ ಮತ್ತು ಪುರಾವೆಗಳ ಬೆಂಬಲವಿಲ್ಲದೆ ಯಾವುದೇ ಹೇಳಿಕೆ ನೀಡೋದಿಲ್ಲ ಅಂತ ಪ್ರತಿಪಾದಿಸಿದ್ದಾರೆ. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಮೌಲ್ಯಗಳಿಗೆ ತಮ್ಮ ಬದ್ಧತೆಯನ್ನ ಒತ್ತಿ ಹೇಳಿದ Rahul Gandhi, ದೇಶವನ್ನ ಪ್ರೀತಿಸ್ತೇನೆ ಮತ್ತು ಪ್ರಜಾಪ್ರಭುತ್ವ ಪ್ರಕ್ರಿಯೆ ರಕ್ಷಿಸೋಕೆ ನಿಂತಿದ್ದೇನೆ ಅಂತ ಹೇಳಿದ್ದಾರೆ. ನಾವು ಹೇಳುವ ಎಲ್ಲದಕ್ಕೂ ಪರಿಶೀಲಿಸಬಹುದಾದ ಮತ್ತು ಸಾಬೀತುಪಡಿಸಬಹುದಾದ ಪುರಾವೆಗಳು ಆಧಾರವಾಗಿದೆ ಅಂತ ಹೇಳಿದ್ದಾರೆ. ಕರ್ನಾಟಕದ ಆಳಂದ ಕ್ಷೇತ್ರದಲ್ಲಿ ಆರ್ ಸಾವಿರದ ಹದಿನೆಂಟು ಮತದಾರರ ಹೆಸರುಗಳನ್ನು ಅಳಿಸಲಾಗಿದೆ ಅಂತ ಕಂಡುಬಂದಿದೆ. ಬೂತ್ ಮಟ್ಟದ ಅಧಿಕಾರಿಯೊಬ್ಬರು ತಮ್ಮ ಸ್ವಂತ ಚಿಕ್ಕಪ್ಪನ ಮತವನ್ನು ಕೂಡ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ ಅನ್ನೋದರ ಬಗ್ಗೆ ತಿಳಿದಾಗ ಈ ವಂಚನೆ ಆಕಸ್ಮಿಕವಾಗಿ ಬಯಲಾಯಿತು ಅಂತ ರಾಹುಲ್ ಹೇಳಿದ್ದಾರೆ.
Aland is constituency in Karnataka, six thousand eighteen votes. Somebody tried to delete six thousand eighteen votes. We don't know the num- total number of votes that were deleted in Aland in the twenty-three election. They are much higher than six thousand eighteen, but somebody got caught deleting six thousand eighteen votes. And it was caught, like most crimes, by a coincidence. What happened was, booth level officer there noticed that her uncle's vote was deleted. And so she checked who deleted her uncle's vote, and she found that it was a neighbor. पड़ोसी ने अंकल का वोट डिलीट किया था। उसने जाके पड़ोसी से पूछा कि आपने मेरे अंकल का वोट क्यों डिलीट किया? पड़ोसी ने कहा मैं तो जानता ही नहीं, मैंने तो कुछ वोट डिलीट ही नहीं किया। Neither did the person deleting the vote know, nor did the person whose vote was deleted know. Some other force hijacked the process.
Congress ಪಕ್ಷದ ಮತದಾರರನ್ನೇ ವ್ಯವಸ್ಥಿತವಾಗಿ ಗುರಿಯಾಗಿಸಿ ಮತಗಳ್ಳತನ ನಡೆಸಲಾಗ್ತಿದೆ ಅಂತ Rahul Gandhi ಆರೋಪಿಸಿದ್ದಾರೆ. ಮತದಾರರ ಪಟ್ಟಿಯಿಂದ ಲಕ್ಷಾಂತರ ಹೆಸರುಗಳನ್ನ ಉದ್ದೇಶಪೂರ್ವಕವಾಗಿ ಅಳಿಸಲಾಗಿದೆ ಅಂತ ಅವರು ಹೇಳಿದ್ದಾರೆ. ಈ ಪ್ರಕ್ರಿಯೆಯಲ್ಲಿ ದಲಿತರು, ಬುಡಕಟ್ಟು ಜನಾಂಗದವರು, ಅಲ್ಪಸಂಖ್ಯಾತರು ಮತ್ತು ಒಬಿಸಿಗಳು ಸೇರಿದಂತೆ ನಿರ್ದಿಷ್ಟ ಸಮುದಾಯಗಳ ಮತದಾರರನ್ನ ಗುರಿ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲಿನ ಮತಗಳ್ಳತನದ ಪುರಾವೆಗಳನ್ನ ಮಂಡಿಸಿದ ರಾಹುಲ್, ಕಾಂಗ್ರೆಸ್ ಪ್ರಬಲವಾಗಿರುವ ಮತಗಟ್ಟೆಗಳಲ್ಲಿ ಈ ಕಳವಿನ ಆಟ ನಡೆದಿದೆ ಅಂತ ಆರೋಪಿಸಿದ್ದಾರೆ. ಹನ್ನೆರಡು ಮತಗಳನ್ನ ಅಳಿಸೋಕೆ ಗೋದಾಬಾಯಿ ಅನ್ನೋರ ಹೆಸರಲ್ಲಿ ನಕಲಿ ಲಾಗಿನ್ ಅನ್ನ ಬಳಸಲಾಗಿದೆ ಅಂತ ಆರೋಪಿಸಿದ್ದಾರೆ. ತನಿಖೆ ಕೈಗೆತ್ತಿಕೊಂಡಿದ್ದ ಕರ್ನಾಟಕದ ಸಿಐಡಿ ಹದಿನೆಂಟು ಬಾರಿ ಪತ್ರ ಬರೆದು ಅಗತ್ಯ ದಾಖಲೆಗಳನ್ನ ಕೇಳಿದಾಗಲೂ ಚುನಾವಣಾ ಆಯೋಗ ನೀಡಿಲ್ಲ ಅನ್ನೋದನ್ನ ರಾಹುಲ್ ಪ್ರಸ್ತಾಪಿಸಿದ್ದಾರೆ. Gyanesh Kumar ವಿರುದ್ಧ ಗಂಭೀರ ಆರೋಪ ಮಾಡಿರುವ ರಾಹುಲ್, ಕರ್ನಾಟಕದ ಸಿಐಡಿ ಹದಿನೆಂಟು ತಿಂಗಳಲ್ಲಿ ಚುನಾವಣಾ ಆಯೋಗಕ್ಕೆ ಹದಿನೆಂಟು ಪತ್ರಗಳನ್ನು ಬರೆದಿದೆ. ನಕಲಿ ಅರ್ಜಿಗಳಿಗಾಗಿ ಡೆಸ್ಟಿನೇಷನ್ ಐಪಿಗಳು, ಪೋರ್ಟ್ಗಳು ಮತ್ತು ಒಟಿಪಿ ಟ್ರೇಲ್ಗಳನ್ನು ಒದಗಿಸುವಂತೆ ಕೇಳಿದೆ. ಆದರೆ ಚುನಾವಣಾ ಆಯೋಗ ಅದರ ಮನವಿಗಳಿಗೆ ಕಿವಿಗೊಟ್ಟಿಲ್ಲ ಅಂತ ಆರೋಪಿಸಿದ್ದಾರೆ. ಹೀಗೆ ತನಿಖೆಗಾಗಿನೂ ಡೇಟಾ ನೀಡದೇ ಇರುವುದು ಮತಗಳ್ಳತನದ ಹಿಂದಿನ ದೊಡ್ಡ ಆಟವನ್ನ ಬಯಲು ಮಾಡ್ತಿದೆ ಅಂತ ಹೇಳಿದ್ದಾರೆ.
Give us The O T P trails, because when you file, you have to get an O T P. eighteen times in eighteen months, the C I D of Karnataka has written to the Election Commission for this, and they are not giving it.
ಮತದಾರರ ಅಳಿಸುವಿಕೆ ಬಗ್ಗೆ ವಿವರಗಳನ್ನ ನೀಡದೆ ಚುನಾವಣಾ ಆಯೋಗ ಪ್ರಜಾಪ್ರಭುತ್ವದ ಕೊಲೆಗಡುಕರನ್ನ ರಕ್ಷಿಸುತ್ತಿದೆ ಅಂತ ರಾಹುಲ್ ಆರೋಪ ಮಾಡಿದ್ದಾರೆ. ಕರ್ನಾಟಕ, ಮಹಾರಾಷ್ಟ್ರ, ಹರ್ಯಾಣ, ಯುಪಿಯಲ್ಲಿ ಮತದಾರರ ಸಾಮೂಹಿಕ ಅಳಿಸುವಿಕೆ ನಡೆದಿದೆ. ಆದರೆ ಚುನಾವಣಾ ಆಯೋಗ ಅವರ ರಕ್ಷಣೆಗೆ ನಿಂತಿದೆ. ಪ್ರಜಾಪ್ರಭುತ್ವದ ಕೊಲೆ ಮಾಡುವ ಜನರನ್ನ ರಕ್ಷಣೆ ಮಾಡುವುದನ್ನ ಚುನಾವಣಾ ಆಯೋಗ ನಿಲ್ಲಿಸಬೇಕು ಅಂತ ರಾಹುಲ್ ಒತ್ತಾಯಿಸಿದ್ದಾರೆ. ಮತದಾರರನ್ನ ಅಳಿಸುವ ಪ್ರಕ್ರಿಯೆ ವ್ಯಕ್ತಿಗಳಿಂದಲ್ಲ, ಬದಲಾಗಿ ಸಾಫ್ಟ್ವೇರ್ ಬಳಸಿನೇ ಇದನ್ನ ಕೇಂದ್ರೀಕೃತ ರೀತಿಯಲ್ಲಿ ನಡೆಸಲಾಗ್ತಿದೆ ಅಂತ ಆರೋಪಿಸಿದ್ದಾರೆ. ಪ್ರತಿ ಬೂತ್ನಿಂದ ಮೊದಲ ಹೆಸರನ್ನ ಆಯ್ಕೆ ಮಾಡಿ ಮತಗಳನ್ನ ಅಳಿಸಲಾಗಿದೆ ಅಂತ ಅವರು ಹೇಳಿದ್ದಾರೆ. ಹೊರ ರಾಜ್ಯದ ಮೊಬೈಲ್ ಸಂಖ್ಯೆಗಳನ್ನ ಬಳಸಿಕೊಂಡು ನಕಲಿ ಅರ್ಜಿಗಳನ್ನ ಸಲ್ಲಿಸಲಾಗಿದೆ. ಇದು ಸ್ಥಳೀಯ ಕಾರ್ಯಕರ್ತರ ಕೆಲಸವಲ್ಲ, ಆದರೆ ದೊಡ್ಡ ಪ್ರಮಾಣದ ಸಂಘಟಿತ ಕಾರ್ಯಾಚರಣೆಯಾಗಿದೆ ಅಂತ ರಾಹುಲ್ ಹೇಳಿದ್ದಾರೆ. ಸೂರ್ಯಕಾಂತ್ ಅನ್ನೋ ವ್ಯಕ್ತಿಯ ಗುರುತನ್ನ ದುರುಪಯೋಗಪಡಿಸಿಕೊಂಡು ನಕಲಿ ಅರ್ಜಿ ಸಲ್ಲಿಸಿ ಹದಿನಾಲ್ಕು ನಿಮಿಷಗಳಲ್ಲಿ ಹನ್ನೆರಡು ನಕಲಿ ಮತಗಳನ್ನ ಡಿಲೀಟ್ ಮಾಡಲಾಗಿದೆ ಅಂತ ರಾಹುಲ್ ಆರೋಪಿಸಿದ್ದಾರೆ.
Suryakant, this gentleman apparently deleted twelve voters in fourteen minutes. He filled twelve deletion forms in fourteen minutes.
ಅಲ್ಲದೆ ಬಬಿತಾ ಚೌಧರಿ ಅನ್ನೋರ ಹೆಸರಲ್ಲೂ ಮತಗಳನ್ನ ಅಳಿಸಲಾಗಿದೆ ಎಂದಿದ್ದಾರೆ. ಆದರೆ ಹೈಡ್ರೋಜನ್ ಬಾಂಬ್ ಇನ್ಮುಂದೆ ಬರಲಿದೆ ಅಂತ Rahul Gandhi ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಅದು ಹರ್ಯಾಣ ವಿಧಾನಸಭೆ ಚುನಾವಣೆಗೆ ಸಂಬಂಧಪಟ್ಟ ಸ್ಫೋಟಕ ಮಾಹಿತಿ ಆಗಿರಬಹುದು ಅಂತ ಅಂದಾಜಿಸಲಾಗಿದೆ. ಬಿಜೆಪಿ Rahul Gandhi ಆರೋಪವನ್ನ ಸಾರಾಸಗಟಾಗಿ ತಿರಸ್ಕರಿಸಿದೆ. ಇದೆಲ್ಲ ನಿರಾಧಾರ ಆರೋಪಗಳು, ಬೇಕಿದ್ರೆ ಕೋರ್ಟ್ಗೆ ಹೋಗ್ಲಿ ಅಂತ ಹೇಳಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.